ಈತನದ್ದು ಚಿಕ್ಕ ವಯಸ್ಸು, ಆದರೆ ಟ್ಯಾಲೆಂಟ್, ಪ್ರಖ್ಯಾತಿ ಮಾತ್ರ ಬೆಟ್ಟದಷ್ಟು. ಪ್ರತಿ ವೇದಿಕೆಯಲ್ಲಿ ವೈಭವ್ ಸೂರ್ಯವಂಶಿಯ ಆಟದ ವೈಭವವನ್ನ ಕ್ರಿಕೆಟ್ ದಿಗ್ಗಜರು ಕೊಂಡಾಡ್ತಾ ಇದ್ದಾರೆ. ಸಿಕ್ಕ ಅವಕಾಶ ಬಾಚಿಕೊಳ್ತಾ ಇರುವ ವೈಭವ್ ಸೂರ್ಯವಂಶಿಗೆ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡೋ ಕನಸು ಕಾಣ್ತಾ ಇದ್ದಾರೆ. ಸೂರ್ಯವಂಶಿಗೆ ಶೀಘ್ರದಲ್ಲೇ ಬುಲಾವ್ ಬರುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಉಂಟಾಗಿದೆ. ವೈಭವ್ ಸೂರ್ಯವಂಶಿ ವಿಶ್ವ ಕ್ರಿಕೆಟ್ ಲೋಕದಲ್ಲಿ ಈಗ ಸೂರ್ಯನಂತೆ ಪ್ರಜ್ವಲಿಸ್ತಾ ಇರುವ ಹೆಸರು. ವಯಸ್ಸು ಜಸ್ಟ್ ಹದಿನಾಲ್ಕು, ಆದ್ರೆ ಬ್ಯಾಟಿಂಗ್ ಮೆಚುರಿಟಿ, ಫಿಯರ್ಲೆಸ್ ಆಟಕ್ಕೂ ಈತ ಕ್ರಿಕೆಟ್ ಜಗತ್ತಿನಲ್ಲಿ ಸೃಷ್ಟಿ ಮಾಡಿರೋ ಸಂಚಲನಕ್ಕೆ ಹೋಲಿಕೆ ಇಲ್ಲದಂತಾಗಿದೆ. ಹದಿನಾಲ್ಕು ವರ್ಷಕ್ಕೆ ಹಿಮಾಲಯದ ಎತ್ತರಕ್ಕೆ ಬೆಳೆದು ನಿಂತಿರುವ ವೈಭವ್ ಸೂರ್ಯವಂಶಿ ಟೀಮ್ ಇಂಡಿಯಾ ಎಂಟ್ರಿಯ ದಿನಗಳು ದೂರವೇನಿಲ್ಲ. Domestic cricket, I P L under nineteen, ಸದ್ಯ ಇಂಗ್ಲೆಂಡ್ ಅಂಡರ್ ನೈನ್ಟೀನ್ ಟೂರ್ನಿಯಲ್ಲಿ ಸಿಕ್ಕ ಸಿಕ್ಕ ಅವಕಾಶಗಳಲ್ಲಿ ಎನ್ಕ್ಯಾಶ್ ಮಾಡ್ಕೊಳ್ತಾ ಇರುವ ಈ ಬಿಹಾರದ ಹುಡುಗ ಟಿ ಟ್ವೆಂಟಿ ಅಥವಾ ಒಡಿಐ ಕಾಲ್ ಪಡೆದ್ರೂ ಅಚ್ಚರಿ ಇಲ್ಲ. ಐದು ಮ್ಯಾಚ್, ಬರೋಬ್ಬರಿ ಮೂವತ್ತು ಬೌಂಡ್ರಿ, ಇಪ್ಪತ್ತೊಂಬತ್ತು ಸಿಕ್ಸರ್, ಮುನ್ನೂರ ಐವತ್ತೈದು ರನ್. ಐಪಿಎಲ್ನಲ್ಲಿ ಘಟಾನುಘಟಿ ಬೌಲರ್ಗಳನ್ನ ಬೆಂಡೆತ್ತಿ ಗಮನ ಸೆಳೆದಿದ್ದ ವೈಭವ್ ಸೂರ್ಯವಂಶಿ ವಿಶ್ವ ಕ್ರಿಕೆಟ್ ಲೋಕದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು. ಆದರೆ ಇಂಗ್ಲೆಂಡ್ ಅಂತ ಫಾಸ್ಟ್ ಅಂಡ್ ಫ್ಯೂರಿಯಸ್ ಟ್ರ್ಯಾಕ್ನಲ್ಲಿ ವೈಭವ್ ಸೂರ್ಯವಂಶಿ ಆಟ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಇತ್ತು. ಇದೀಗ ಅದಕ್ಕೂ ಅಂಡರ್ ನೈನ್ಟೀನ್ ಟೂರ್ನಿಯಲ್ಲಿ ಉತ್ತರ ನೀಡಿದ್ದಾರೆ. ಐದು ಪಂದ್ಯಗಳ ಏಕದಿನ ಸರಣಿಯಲ್ಲಿ ವಿಸ್ಫೋಟಕ ಬ್ಯಾಟಿಂಗ್ ನಡೆಸಿರುವ ಸೂರ್ಯವಂಶಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತು ಬೌಂಡರಿ, ಇಪ್ಪತ್ತೊಂಬತ್ತು ಸಿಕ್ಸರ್ ಹೊಡೆದಿದ್ದಾರೆ. ಕೇವಲ ಬೌಂಡರಿ, ಸಿಕ್ಸರ್ಗಳಿಂದಲೇ ಇನ್ನೂರ ತೊಂಬತ್ನಾಲ್ಕು ರನ್ ಬಿಚ್ಚಿರುವ ವೈಭವ್ ಸೂರ್ಯವಂಶಿ ಐದು ದಿನಗಳ ಏಕದಿನ ಸರಣಿಯಲ್ಲಿ ಟಾಪ್ ರನ್ ಸ್ಕೋರರ್ ಆಗಿದ್ದಾರೆ. ಆ ಮೂಲಕ ಮತ್ತೆ ವಿಶ್ವ ಕ್ರಿಕೆಟ್ ಲೋಕದಲ್ಲಿ ವೈಭವ್ ಹೆಸರು ಸೌಂಡ್ ಮಾಡುವಂತೆ ಮಾಡಿದ್ದಾರೆ. ಬಿಗ್ ಸೀರೀಸ್ಗಳನ್ನಾಡಲು ರೆಡಿ ಎಂಬ ಸಂದೇಶವನ್ನು ರವಾನಿಸಿದ್ದಾರೆ. ಆತ ಎಲ್ಲರ ಗಮನ ಸೆಳೆದಿದ್ದಾನೆ. ಹದಿನಾಲ್ಕು ವರ್ಷದಲ್ಲೇ ಅಂಡರ್ ನೈನ್ಟೀನ್ ತಂಡದ ಪರ ವಿಸ್ಫೋಟಕ ಬ್ಯಾಟಿಂಗ್ ನಡೆಸ್ತಾ ಇದ್ದಾನೆ. ಇಂಗ್ಲೆಂಡ್ ಪ್ರವಾಸದ ಅನುಭವ ಆತನನ್ನ ಇನ್ನಷ್ಟು ಉತ್ತಮಗೊಳಿಸಿದೆ. ವೈಭವ್ ಈಗ ಪ್ರಥಮ ದರ್ಜೆ ಕ್ರಿಕೆಟ್ ಆಡಿ ಒಂದೆರಡು ಶತಕ ಗಳಿಸಿದ್ರೆ ಟೀಮ್ ಇಂಡಿಯಾ ಹಾದಿ ವೇಗ ಪಡೆದುಕೊಳ್ಳುತ್ತೆ. ಇಂಗ್ಲೆಂಡ್ ಪ್ರವಾಸದಲ್ಲಿ ವಿಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶಿಸಿರುವ ವೈಭವ್ ಎಲ್ಲಾ ಕಂಡೀಷನ್ ಅಲ್ಲಿ ಆಡಬಲ್ಲೆ ಅನ್ನೋದು ತೋರಿಸಿದ್ದಾರೆ. ಐಪಿಎಲ್ನಲ್ಲಿ ಮಾತ್ರವಲ್ಲ, ಅಂಡರ್ ನೈನ್ಟೀನ್ ಸೇರಿದಂತೆ ದೇಶೀಯ ಕ್ರಿಕೆಟ್ನಲ್ಲೂ ವೈಭವ್ ಫೆಂಟಾಸ್ಟಿಕ್ ಅನ್ನೋದನ್ನ ನಿರೂಪಿಸಿದ್ದಾರೆ. ಹೀಗೆ ಪ್ರತಿ ವೇದಿಕೆಗಳಲ್ಲಿ ವೈಭವ್ ಸೂರ್ಯವಂಶಿ ಗಮನಾರ್ಹ ಪ್ರದರ್ಶನ ನೀಡಿದ್ದಾರೆ. ಹೀಗಾಗಿ ಟಿ ಟ್ವೆಂಟಿ ಅಥವಾ ಏಕದಿನ ಸರಣಿಗಳಲ್ಲಿ ವೈಭವ್ ಸೂರ್ಯವಂಶಿಗೆ ಚಾನ್ಸ್ ಸಿಗುತ್ತಾ ಎಂಬ ಚರ್ಚೆ ನಡೀತಾ ಇದೆ.
ಇಂಗ್ಲೆಂಡ್ ಟೂರ್ನಿಯಲ್ಲಿ ವೈಭವ್ ವೈಲೆಂಟ್ ಆಟ ನಡೆಸಿದ್ದಾರೆ. ಆಟದಲ್ಲಿ ಪ್ರಬುದ್ಧತೆಯೂ ತೋರಿಸಿದ್ದಾರೆ. ಹೀಗಾಗಿ ವೈಭವ್ಗೆ ಟೀಮ್ ಇಂಡಿಯಾ ಬುಲಾವ್ ಸಿಗುತ್ತಾ ಅಂದ್ರೆ ಸದ್ಯಕ್ಕೆ ನಿಜಕ್ಕೂ ಇಲ್ಲ. ಯಾಕಂದ್ರೆ ಸದ್ಯ ವೈಭವ್ ಸೂರ್ಯವಂಶಿ ವಯಸ್ಸು ಹದಿನಾಲ್ಕು. ಐಸಿಸಿ ರೂಲ್ ಪ್ರಕಾರ ಹದಿನೈದು ವರ್ಷದೊಳಗಿನ ಆಟಗಾರರಿಗೆ ರಾಷ್ಟ್ರೀಯ ತಂಡದ ಆಯ್ಕೆ ಅರ್ಹರಲ್ಲ. ಮುಂದಿನ ಮಾರ್ಚ್ ಇಪ್ಪತ್ತೇಳಕ್ಕೆ ವೈಭವ್ಗೆ ಹದಿನೈದು ವರ್ಷ ತುಂಬಲಿದೆ. ಆ ಬಳಿಕವಷ್ಟೇ ರಾಷ್ಟ್ರೀಯ ತಂಡದ ಆಯ್ಕೆಗೆ ಅರ್ಹರಾಗಲಿದ್ದಾರೆ. ಅಕಸ್ಮಾತ್ ವೈಭವ್ ಆಯ್ಕೆ ಬೇಕೇ ಬೇಕು ಅಂತಾದ್ರೆ ಐಸಿಸಿಯ ಕೆಲ ಮಾನದಂಡ ಅನುಸರಿಸಬೇಕಿದೆ. ಸಿಕ್ಕ ಅವಕಾಶಗಳಲ್ಲಿ ವೈಭವ್ ಮತ್ತಷ್ಟು ವಿಜೃಂಭಿಸಿದ್ರೆ ಟೀಮ್ ಇಂಡಿಯಾ ಕರೆಯನ್ನ ತಪ್ಪಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ವಿಸ್ಫೋಟಕ ಬ್ಯಾಟಿಂಗ್ನಿಂದ ಸೂರ್ಯವಂಶಿ ಭವಿಷ್ಯದ ಸೂಪರ್ ಸ್ಟಾರ್ ಎಂಬ ಭರವಸೆ ಹುಟ್ಟುಹಾಕಿದ್ದಾರೆ. ಆದರೆ ಇದು ನಿಜವಾಗಬೇಕಾದ್ರೆ ಕನ್ಸಿಸ್ಟೆನ್ಸಿ ಕಾಯ್ದುಕೊಳ್ಬೇಕಾಗಿದೆ.